Hi friends, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಬಂದು ನನ್ನ ಸಂತು ಬರ್ಡೇ ಇವತ್ತು ಜನವರಿ 16. ಸೊ ಲಾಸ್ಟ್ ಇಯರು ಅವನು ಸ್ವಲ್ಪ ಕೇಕೆಲ್ಲ ಕಟ್ ಮಾಡಲಿಲ್ಲ, ಅದ್ರ ಬಗ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ಸೊ 18ನೇ ತಾರೀಕಿಗೆ ನಾಡಿದ್ದಿಗೆ ನನ್ನ ಸಂತು ಡೆತ್ತಾಗಿ 9 ತಿಂಗಳಾಗುತ್ತೆ. ಇವತ್ತು ಅವ್ನ ಬರ್ಡೇ. ಅವನು ಇದ್ದಿದ್ರೆ ಇವತ್ತು 35 ವರ್ಷ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕಿತ್ತು. ಲಾಸ್ಟ್ ಇಯರ್ ಅಷ್ಟೇ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೇ ಇಲ್ಲ. ಏನಕ್ಕೆ ಅಂತಲೇ ಗೊತ್ತಿಲ್ಲ, ವಿಚಿತ್ರವಾಗಿ ಆಡ್ತಿದ್ರು, ಎಲ್ಲ ಟೆನ್ಷನ್ನು ತಲೆಗೆ ತುಂಬಿಕೊಂಡಿದ್ರು, ನೆಮ್ಮದಿಯಾಗಿರ್ತಾನೆ ಇರಲಿಲ್ಲ. ಸೊ ಅದೇ ಏನೋ ಒಂದು ಕಾರಣ ಆಯಿತು, ನನಗೆ ಗೊತ್ತಿಲ್ಲ. ನನ್ನ ಗಂಡ ತನಗೆ ಅಂತ ಏನೂ ಮಾಡ್ಕೊಳ್ಳಲ್ಲ ಕೊನೆವರೆಗೂ. ಯಾಕಂದರೆ ಒಳ್ಳೆಯವ್ರಿಗೆ ಕಾಲ ಇಲ್ಲ ಇವಾಗ. ಒಳ್ಳೆತನದಲ್ಲಿ ಇರ್ತೀವಿ, ಒಳ್ಳೇದು ಮಾಡ್ತೀವಿ ಅಂದರೆ ದೇವರು ಅದಕ್ಕೆ ಅವಕಾಶನೇ ಕೊಡಲ್ವೇನೋ, ಬೇಗ ಕರ್ಕೊತಾನೆ ಅನಿಸುತ್ತೆ. 34 ವರ್ಷಕ್ಕೆ ನನ್ನ ಗಂಡನ್ನ ಇಲ್ಲ ಅಂತ ಅನ್ನೋದನ್ನೇ ನನಗೆ ತಡೆಯೋಕ್ಕಾಗಲ್ಲ. ಎಲ್ಲರೂ ಮುಗ್ದೋಯ್ತು ಮುಗ್ದೋಯ್ತು ಅನ್ನೋ ವರ್ಡೇ ನನ್ನ ಕೈಲಿ ಕೇಳೋಕ್ಕಾಗಲ್ಲ ಗೊತ್ತಾ. ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ರಾತ್ರಿಯಿಂದನೂ ಅಷ್ಟೇ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳು ವಿಶ್ ಮಾಡಬೇಕಾ ಅಮ್ಮ, ಅಪ್ಪಂಗೆ ಹ್ಯಾಪಿ ಬರ್ತಡೇಗೆ ವಿಶ್ ಮಾಡಬೇಕಾ ಅಂತ ಕೇಳ್ತಿದ್ಲು. ವ್ಲಾಗ್ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಅವಳನ್ನ ಆಚೆ ಆಟಾಡ್ಕೋಗು ಅಂತ ಕಳಿಸ್ದೆ. ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಸಂತು ಅವ್ರನ್ನ. ಕೆಲವೊಂದು ತುಂಬ ಒಳ್ಳೆ ನೆನಪುಗಳು ಇದ್ದಾವೆ, ಕೆಲವೊಂದು ಜಗಳ ಆಡಿರೋ ನೆನಪುಗಳು ಇದ್ದಾವೆ. ಲಾಸ್ಟ್ ಟೈಮು ಅಷ್ಟೇ ಕೇಕ್ ತರಿಸಿ ಕೇಕ್ ಕಟ್ ಮಾಡಲಿಲ್ಲ ಸಂತು, ಏನಕ್ಕೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಹೋಗಿ ಸಂಜೆ ಬಂದರು ಹೋಟ್ಲಿಂದ. ಸೊ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ ಅಂದರು, ಬರಲಿಲ್ಲ. ಮನೇಲೇ ದೀಪ ಹಚ್ತು. ನಾವು ರಾಯರನ್ನ ಪೂಜೆ ಮಾಡ್ತಿರೋದ್ರಿಂದ ರಾಯರ ಫೋಟೋ ಮನೇಲೇ ಇತ್ತು. ಪೂಜೆ ಮಾಡಿ ಮನೇಲೇ ಕೇಕ್ ತರಿಸ್ದೆ ಗೈಸ್. ಅಪ್ಪು ಅಂತ ಇದ್ದ ಸಂತು ಅವರ ರಿಲೇಷನ್ನೇ, ನಮಗೆ ತಮ್ಮ ಆಗಬೇಕು. ಅವನು ಕೇಕೆಲ್ಲ ತೊಗೊಬಂದ. ಕೇಕ್ ಕಟ್ ಮಾಡು ಸಂತು ಅಂದರೆ ಕೇಕ್ ಕಟ್ಟೇ ಮಾಡಲಿಲ್ಲ ಅವನು. ಏನಕ್ಕೆ ಅಂತ ನಂಗೆ ಗೊತ್ತಿಲ್ಲ. ಕೆಲವೊಂದು ಬೇಡದಿರೋ ಆಲೋಚನೆಗಳೆಲ್ಲ ತಲೆಗೆ ತಗೊಂಡು ತುಂಬ ಯೋಚನೆ ಮಾಡ್ತಿದ್ದ. ಆ ಟೆನ್ಷನ್ಗೋ ಅಥವಾ ಏನಕ್ಕೋ ಅವ್ನು ಕೇಕ್ ಕಟ್ ಮಾಡಲಿಲ್ಲ. ಅವನೊಂದೇ ಮಾತು ಹೇಳಿದ್ದು, ನಾನು ಕೇಕ್ ಕಟ್ ಮಾಡಿದ್ರೆ ನಾನು ಸತ್ತಂಗೆ, ಹಂಗಿದ್ರೆ ಕೇಕ್ ಕಟ್ ಮಾಡಿಸಿ ನೀವು ಅಂತ ಹೇಳ್ದ. ನಾವು ಎಷ್ಟು ಫೋರ್ಸ್ ಮಾಡ್ದೋ ಅಂದರೆ, ಪ್ಲೀಸ್ ಕೇಕ್ ಕಟ್ ಮಾಡೋದ್ರಲ್ಲಿ ಏನಿದೆ, ಚಿಕ್ಕ ಚಿಕ್ಕ ಖುಷಿ ನಮಗೆ ಬೇಡ, ಎಂಥವರೆಲ್ಲ ಕೇಕ್ ಕಟ್ ಮಾಡ್ತಾರೆ, ಕೇಕ್ ಕಟ್ ಮಾಡೋದ್ರಲ್ಲಿ ಏನಿದೆ ಅಂದರು. ಅವ್ನು ಕೊನೆಗೆ ಕೇಕ್ ಕಟ್ಟೇ ಮಾಡಲಿಲ್ಲ.
ನಂಗೆ ತುಂಬ ಬೇಜಾರಾಯಿತು. ಮನೇಲಿ ಕೇಕ್ ತರಿಸಿ ನೀವು ಕೇಕ್ ಕಟ್ ಮಾಡಲಿಲ್ವಲ್ಲ ಏನಕ್ಕೆ? ಆಯಿತು ಬಿಡು, ನೆಕ್ಸ್ಟ್ ಇಯರಿಂದ ನಾನು ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ, ನನಗೂ ನೀನು ಕೇಕ್ ತಂದು ಕಟ್ ಮಾಡಿಸ್ಬೇಡ ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳಲಿಲ್ಲ. ನಾನು ಸತ್ತಂಗೆ ನೀವು ಕೇಕ್ ಕಟ್ ಮಾಡಿಸಿದ್ರೆ ಬೇಕಾದ್ರೆ ಕಟ್ ಮಾಡಿಸಿ ಅಂತೆಲ್ಲ ಮಾತಾಡ್ಬಿಟ್ಟ. ನಾವು ಕೇಕ್ ಕಟ್ ಮಾಡಲೇ ಇಲ್ಲ. ಇನ್ನು ಬೆಳಗ್ಗೆ ಸಹ ಹಾಗೆ ಇಟ್ಟಿದ್ದೆ. ಹೋಟ್ಲ್ ಹತ್ರನೂ ತೊಗೊಂಡೋದೆ, ತಿಂಡಿ ತೊಗೊಂಡೋಗಿ ಕೊಡ್ತೀನಲ್ವ ಆವಾಗ, ಅವಾಗೂ ಸಂತು ತಿನ್ನಲೇ ಇಲ್ಲ. ನಾನು ಬೇರೆಯವ್ರಿಗೂ ಕೊಡಲಿಲ್ಲ ಅತ್ತಾಗಿ ಬೇಜಾರಾಗಿ ಕೇಕ್ನ ಎಸ್ದೇ ಬಿಟ್ಟು. ಅದು ಲಾಸ್ಟ್ ಇಯರ್ ಏನಕ್ಕೆ ಮಾಡ್ದ ಅಂತ ಗೊತ್ತಿಲ್ಲ. ಈ ವರ್ಷ ಅವನೇ ಇಲ್ಲ, ಅವನೇ ಇಲ್ಲ ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ. ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ನಾನು. ತುಂಬ ನೆನಪಾಗ್ತಿದ್ದಾನೆ ಸಂತು. ಎಷ್ಟು ಸ್ಟ್ರಾಂಗ್ ಆಗಬೇಕು, ಮಗಳಿದ್ದಾಳೆ, ಮಗಳಿಗೋಸ್ಕರ ಬದುಕಬೇಕು ಅಂತ ಎಷ್ಟು ಅಂದ್ಕೊಂಡ್ರೂ ಆಗಲ್ಲ. ಅಳಬಾರ್ದು ಅಂತಲೇ ಕೂತ್ಕೊತೀನಿ, ಬಟ್ ಸಂತು ಅನ್ನೋ ಹೆಸರು ಕೇಳಿದ್ರೆ ಅಳು ಬರುತ್ತೆ. ಲಾಸ್ಟ್ ಇಯರು ಅಷ್ಟೇ ಅವನಿಗೆ ಒಂದು ಶರ್ಟ್ ತೊಗೊಬಂದಿದ್ದೆ. ಹಿಂದೆ ಆ ಬರ್ತಡೇ ದಿನ ಜಗಳ ಮಾಡ್ದೆ, ಕೇಕ್ ಕಟ್ ಮಾಡಲಿಲ್ಲ ಅಂದ್ಬಿಟ್ಟು ನಾನು ಶರ್ಟು ಕೂಡ ಸಂತು ಕೊಡಲೇ ಇಲ್ಲ. ಆ ಶರ್ಟ್ನ ಇನ್ನು ಸಂತು ಫ್ರೆಂಡು ಮತ್ತು ಅವ್ರ ವೈಫ್ ಅವ್ರ ಮಕ್ಕಳು ಮನೆಗೆ ಬಂದಿದ್ದರು. ಅವಾಗ ನಂದಿ ಹಿಲ್ಸ್ಗೆ ಹೋಗಿದ್ದು, ಆವಾಗ ಕೊಟ್ಟೆ. ಸಂತು ನೋಡು ನಿನ್ನ ಬರ್ಡೇಗೆ ಅಂದ್ಬಿಟ್ಟು ನನ್ನ ಕೈಲಿ ಇದ್ದಿದ್ದ ಅಮೌಂಟಲ್ಲಿ ಶರ್ಟ್ ತಂದಿದ್ದೆ ಅಂತ ಹೇಳಿ ಅವತ್ತು ನಂದಿ ಹಿಲ್ಸ್ಗೆ ನನ್ನ ಬರ್ಡೇಗೆ ತಂದಿದ್ದ ಶರ್ಟ್ ಹಾಕೊಂಡು ಹೋಗಿದ್ದು. ಆ ಶರ್ಟ್ನ ಕೂಡ ನಾನು ಬೆಂಗಳೂರಿಂದ ಅದೇ ಹೆಬ್ಬಾಳದಿಂದ ಬಟ್ಟೆ ತೊಗೊಬಂದೆ ಅಂತ ವ್ಲಾಗ್ ಮಾಡಿದ್ದೀನಿ ಗೊತ್ತಾ. ಆವಾಗ ಸಂತೊಂದು ಎರಡೇ ಎರಡು ಶರ್ಟ್ ತೊಗೊಬಂದೆ, ಅವ್ನು ನೆನಪಾಗಿರಲಿ ಅಂತ ಹೇಳಿ. ನಾನು ಲಾಸ್ಟ್ ಗಿಫ್ಟ್ ಕೊಡಿಸಿದ್ದು ನನ್ನ ಸಂತು ಬರ್ಡೇಗೆ ಶರ್ಟ್ ಕೊಡಿಸಿದ್ದೆ. ಮತ್ತು ಅವನು ಯಾವಾಗಲೂ ಕೇಳ್ತಿದ್ದ, ಕಿವಿಗೆ ಓಲೆ ತೊಗೊಡು ಸುಷ್ಮಾ, ಓಲೆ ತೊಗೊಡು ಅಂತ. ಒಂದು 5,000 ಅಮೌಂಟು ಕೂಡ ಜೋಡಿಸ್ಕೊಂಡಿದ್ದೆ. ಅವ್ನ ಮನೆಗೆ ಸಾಮಾನು ಕೊಡೋದು ಅಥವಾ 100 100 ರೂಪಾಯಿ ಹಾಲು ಕೊಡ್ತಿದ್ದು ಎಲ್ಲ ಜೋಡಿಸ್ಕೊಂಡು 5,000 ಮಾಡ್ಕೊಂಡಿದ್ದೆ ಕಿವಿಗೆ ಓಲೆ ತಗೊಳ್ಳೋಣ ಅಂತ. ಅವತ್ತು ನನಗೆ ಏನಾಯಿತು, ಅಪ್ಪನ ಕರ್ಕೊಂಡು ಅಮೃತಹಳ್ಳಿ ಕೆಂಪಾಪುರಕ್ಕೆಲ್ಲ ಹೋಗಿ ಇಯರಿಂಗ್ ನೋಡ್ಕೊಬಂದೆ ಗೈಸ್. ಅವತ್ತೆಲ್ಲೂ ಇಯರಿಂಗ್ ನನಗೆ ಇಷ್ಟನೇ ಆಗಲಿಲ್ಲ. ಮಾಡೋಕ್ಕಾಕೋಣ ಅದಕ್ಕೆ, ಮಾಡೋಕ್ಕಾಕಿದ್ರೆ ಚೆನ್ನಾಗಿ ಬರುತ್ತೆ, ವೆಡ್ಡಿಂಗ್ ಆ್ಯನಿವರ್ಸರಿಗೆ ಗಿಫ್ಟ್ ಕೊಡೋದಾ ಅಂತ ಅಂತ ಅಂದ. ಮಾಡೋಕ್ಕಾಕೋಣ ಬಿಡಿ, ರೆಡಿಮೇಡ್ ಬೇಡ ಅಂತ. ನಾನು ವೆಡ್ಡಿಂಗ್ ಆ್ಯನಿವರ್ಸರಿ ಕೊಡೋಣ ಬಿಡು ಅಂದ್ಬಿಟ್ಟು ಅವತ್ತು ಹೋದೋಳು ಓಲೆ ತೊಗೊಳಕ್ಕೆ ಅಂತ.
ಹೋದವಳು ವಾಪಸ್ ಬಂದೆ. ಸೊ ಅವನೊಂದು ಚಿಕ್ಕ ಆಸೆ ಕಿವಿಗೆ ಓಲೆ ಬೇಕು ಅನ್ನೋದು, ಅದನ್ನು ಕೂಡ ತಗೊಳಕ್ಕಾಗಲಿಲ್ಲ. ಆ ಅಮೌಂಟು ಕೂಡ ಜೋಡಿಸಿದ್ದು ಲಾಸ್ಟಲ್ಲಿ ಹಾಸ್ಪಿಟ್ಲಿಗೆ ಅಂದ್ಬಿಟ್ಟು ಕೊಟ್ಟಿದ್ದು, ನಾನು ಅದನ್ನು ಹಾಕ್ಕೊಂಡಿದ್ದೆ. ಸ್ಟಾರ್ಟಿಂಗು ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿದ್ದಾಗ. ನನಗೆ ತುಂಬ ನೆನಪಾಗ್ತಿದ್ದಾನೆ ಸಂತು. ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರ ಅನ್ಯಾಯ ಮಾಡಿದ್ನಲ್ವ ಅಂತ. ನಮಗೆ ಬದುಕಿರೋರ್ಗೊಂಥರ ಅನ್ಯಾಯ ಆದರೆ ನನಗೆ, ನನ್ನ ಮಗಳಿಗೆ, ನನ್ನ ಗಂಡಂಗೆ ದೊಡ್ಡ ಅನ್ಯಾಯ ಮಾಡಿಬಿಟ್ಟ ದೇವರು. 34 ವರ್ಷಕ್ಕೆ ಅವನ್ನ ಕರ್ಕೊಂಡ ಅಂತ ಹೇಳಿದ್ರೆ ನಂಬೋಕ್ಕಾಗಲ್ಲ.
ತುಂಬ ಬೇಜಾರಾಗುತ್ತೆ. ಅವ್ನು ಲಾಸ್ಟ್ ಇಯರು ಕೂಡ ನನ್ನ ಗಂಡ ಕೇಕ್ ಕಟ್ ಮಾಡಲೇ ಇಲ್ಲ. ಎಷ್ಟು ಹಿಂಸೆ ಮಾಡಿದ್ರು ನಾನು ಸತ್ತಂಗೆ ಹಾಗಿದ್ರೆ ಕಟ್ ಮಾಡಿಸಿ ಅಂತ. ಅವನು ಯಾವ ಇದ್ರಲ್ಲಿ ಅನ್ನೋ ಗೊತ್ತಿಲ್ಲ. ಈ ವರ್ಷ ಅವ್ನ ಬರ್ಡೇಗೆ ಅವನೇ ಇಲ್ಲ. ಎಷ್ಟು ಜನಕ್ಕೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ನಾನು ರಾತ್ರಿಯಿಂದ ನೆನ್ಪು ಮಾಡ್ಕೊಂಡು ನೆನ್ಪು ಮಾಡಿಕೊಂಡು ಗೈಸ ತಲೆನೋವು ನನಗೆ. ಸ್ವಲ್ಪ ಯೋಚನೆ ಮಾಡಿದ್ರೆ ತಲೆನೋವು. ಮುಂಚೆಯಿಂದನೂ ಮೈಗ್ರೇನ್ ಪ್ರಾಬ್ಲಮ್ ಇದೆ ನನಗೆ. ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾನು ಮದುವೆ ಆದ ಮೊದಲನೇ ವರ್ಷ ನಾನು ಅವತ್ತು ನಾಗರಹಬ್ಬ ಇತ್ತು, ಬೆಂಗಳೂರಿಂದ ಸಂತು ಬಂದಿದ್ದರು. ಅವಾಗ ಊರಲ್ಲೇ ಇದ್ದೋ, ಕರೋನಾ ಟೈಮ್ ಅಲ್ವಾ. ಆವಾಗ ನಾನೇ ಹೋಮ್ ಮೇಡ್ ಕೇಕ್ ಮಾಡಿ ಬಿಸ್ಕೆಟಲ್ಲೆಲ್ಲ ಜೆಮ್ಸ್ ಎಲ್ಲ ಹಾಕಿ ಡೆಕೋರೇಟ್ ಮಾಡಿ ಕಟ್ ಮಾಡಿಸಿದ್ದೆ. ವೆಜ್ಜುನು ಅಂದರೆ ಮೊಟ್ಟೆ ಹಾಕಿರ್ತಾರೆ ಬೇಕ್ರೀಲಿ, ತಿನ್ನಲ್ಲ ಅಂದರು ಅಂದ್ಬಿಟ್ಟು. ಅವಾಗ ತುಂಬ ಚೆನ್ನಾಗಿ ಕೇಕ್ ಬಂದಿತ್ತು. ಅದೊಂದು ಒಳ್ಳೆ ಮೆಮೊರಿ ಅಂತ ಹೇಳ್ಬೋದು. ಆವಾಗ ನನಗೊಂದು 6.5 ತಿಂಗಳೇನೋ ಆಗಿತ್ತು. ಅದಾದ ಮೇಲೆ ಬೆಂಗಳೂರಲ್ಲಿ ಒಂದು ಸಲ ಕಟ್ ಮಾಡಿಸಿದ್ದು ಅಷ್ಟೇ. ಲಾಸ್ಟ್ ಇಯರು ಸಂತು ಕಟ್ ಮಾಡಲೇ ಇಲ್ಲ. ಅವರಿಗೆ ತಂದು ಶರ್ಟ್ನೂ ಕೂಡ ನಾನು ಆಗಲೇ ಹೇಳ್ದಂಗೆ ಬರ್ಡೇ ಆದ 15 ದಿನಕ್ಕೋ ಏನೋ ಕೊಟ್ಟೆ. ಸೊ ಅದೊಂದು ಶರ್ಟ್ನ ನಾನು ಎತ್ಕೊಬಂದೆ ಬೆಂಗಳೂರಿಂದ, ಅವ್ರ ಅಣ್ಣ ಸಂತು ಅವ್ರ ಅಣ್ಣ ಅವ್ರ ಮನೆಯಿಂದ, ನೆನಪಿಗೆ ಅಂತ ಹೇಳಿ. ಸೊ ಸಂತುಂದೊಂದು ಫೋನಲ್ಲಿ ನಾನು ಇವಾಗಲೂ ಕೂಡ ತುಂಬ ಫೋಟೋಸ್ ಇದೆ. ಯಾಕಂದರೆ ನಂದೊಂದು ಮೇಲ್ ID miss ಆಯಿತು, ಯಾವುದೋ ಬೇರೆ ನಂಬರ್ ಕೊಟ್ಟು. ನಂದೆಲ್ಲ ಫೋಟೋಸ್ ಅದೇ ಫೋನ್ ಆ ಮೇಲ್ ಐಡಿಲೇ ಇತ್ತು. ನಮ್ಮ ಸಂತು ಮೇಲ್ ಐಡಿಲಿ ಪ್ರತಿಯೊಂದು ಫೋಟೋಸ್ ಇದೆ. ನಾನು ಇವತ್ತಿಗೂ ಕೂಡ ಗ್ಯಾಲರಿಗೆ ಹೋಗಿ ನಾನು ಫೋಟೋ ನೋಡಲ್ಲ, ಏನಕ್ಕಂದರೆ ಫೋಟೋ ನೋಡಿದ್ರೆ ತಡ್ಕೊಳಕ್ಕಾಗಲ್ಲ ಅಂತ. ಬೆಳಗ್ಗೆ ಅಷ್ಟೇ ನಾನು ನೋಡಿದ್ದು, ಮಾರ್ನಿಂಗು. ಬರ್ಡೇ ಅಲ್ವಾ, ಸೊ ವಿಶ್ ಮಾಡೋಣ ಸಂತುಂಗೆ ಅಂದ್ಬಿಟ್ಟು. ನಂಗೆ ತುಂಬ ನೆನಪಾಗ್ತಿದೆ. ಹೋಗೋಣ ಅಂದ್ಕೊಂಡೆ ಇವತ್ತು ಊರಿಗೆ ಹೋಗೋಣ, ಅಲ್ಲಿ ಸಂತು ಮಣ್ಣು ಮಾಡಿರೋ ಹತ್ರ ಹೋಗಿ ಪೂಜೆ ಮಾಡ್ಕೊಂಬರೋಣ ಅಂತ. ಬಟ್ ಇವತ್ತು ನಮ್ಮ ಮನೇಲಿ ಇಲ್ಲಿ ಗದ್ದೆ ಬಡಿತಾವ್ರೆ, ಅಪ್ಪಾಜಿ ಅಮ್ಮ ಗದ್ದೆ ಹತ್ರ ಹೋಗೋರೆ. ಸೊ ಅದಕ್ಕೋಸ್ಕರ ಉಳ್ಕೋಬೇಕಾಯಿತು. ನಾನು ಇವತ್ತು ಹೋಗೋಕ್ಕೆ ಪ್ಲ್ಯಾನ್ ಇದ್ದಿದ್ದು, ಸಂತು ಪೂಜೆ ಮಾಡ್ಕೊಬರೋಣ ಅಂತ ಹೇಳಿ ಆಗಲಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ನಾನು ಏನು ಅಂದ್ಕೊಂಡ್ರೂ ಆಗೋದೇ ಇಲ್ಲ. ಕೆಲವೊಬ್ಬರು ಹೇಳ್ತಾರೆ, ಓ ಮರ್ತ್ಕೊಂಡ್ಬಿಡ್ತಾರೆ, ಚೆನ್ನಾಗಿದ್ದಾರೆ, ಅವರಿಗೇನು ಅಂತ. ಹೇಳೋಕ್ಕೆ ತುಂಬ ಸುಲಭ. ದಯವಿಟ್ಟು ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಹಂಗೆಲ್ಲ ಹೇಳಬೇಡಿ. ಅಯ್ಯೋ ಮರ್ತ್ಕೊಂಡು ಚೆನ್ನಾಗೇ ಇದ್ದಾಳಂತೆ, ಅಥವಾ ಇನ್ನೊಂದು ಮದುವೆ ಆಗ್ತಾಳೆ. ಏನು ಹೇಳ್ತೀನಿ ಅಂದರೆ, ಯಾರೂ ಜಡ್ಜ್ ಮಾಡೋಕೆ ಹೋಗ್ಬೇಡಿ, ಅಯ್ಯೋ ಅವಳಿಗೇನು. ಯಾಕಂದರೆ ಆ ಥರದ್ದು ಮಾತುಗಳು ನನಗೆ ಕೇಳಿರೋದಕ್ಕೇ ಈ ವಿಡಿಯೋದಲ್ಲಿ ಹೇಳ್ತಾ ಇರೋದು. ನನಗೆ ಗೊತ್ತು ನೋವೇನು, ಗಂಡನ ಕಳ್ಕೊಂಡಿರೋ ನೋವೇನು, ನಮ್ಮ ಜೀವನ ಹೇಗೆ ಅಂತ. ಎಷ್ಟು ಡಿಪ್ರೆಷನಲ್ಲಿದ್ದೀನಿ, ಎಷ್ಟು ಯೋಚನೆ ಮಾಡ್ತಾಯಿದ್ದೀನಿ.
ಕರೆಕ್ಟಾಗಿ ನಿದ್ದೆ ಬರ್ತಿಲ್ಲ, ಕರೆಕ್ಟಾಗಿ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗ್ತಿಲ್ಲ, ಮಗುನ ನೋಡ್ಕೊಳ್ಳೋಕ್ಕಾಗ್ತಿಲ್ಲ, ನಂಗೆ ಮಗುಗೆ ಊಟ ಮಾಡ್ಸೋಕ್ಕೂ ಆಗ್ತಾಯಿಲ್ಲ. ಅಷ್ಟು ಒಂಥರ ಡಿಪ್ರೆಷನಲ್ಲಿದ್ದೀನಿ. ನಮಗೆ ಗೊತ್ತು, ಅನುಭವ್ಸೋರಿಗೆ ಗೊತ್ತಿರುತ್ತೆ. ದಯವಿಟ್ಟು ಮಾತಾಡಬೇಡಿ, ಅಯ್ಯೋ ಅವ್ರಿಗೇನು ಚೆನ್ನಾಗಿರ್ತಾರೆ ಅಥವಾ ವಯಸ್ಸಿದೆ ಇನ್ನೊಂದು ಮದುವೆ ಆಗ್ತಾರೆ. ನಿಮ್ಮ ಥಿಂಕಿಂಗ್ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ಏನಕ್ಕಂದರೆ ಇಲ್ಲಿ ಯಾರೂ ಚಿರಂಜೀವಿಗಳಲ್ಲ, ಹೌದು. ಬೇರೆಯವ್ರ ಮನೆ ಹೆಣ್ಗಾದಂಥದ್ದು ನಮ್ಮ ಹೆಣ್ಮಕ್ಳಿಗೂ ಆಗುತ್ತೆ ಒಂದಲ್ಲ ಒಂದಿನ. ಇಲ್ಲಿ ಯಾರೂ ಶಾಶ್ವತವಾಗಿರಲ್ಲ, ಎಲ್ಲ ಒಂದಿನ ಮಣ್ಣಿಗೆ ಹೋಗಲೇಬೇಕು. ಇವತ್ತು ನನ್ನ ಗಂಡ ಹೋಗಿದ್ದಾನೆ, ನಾಳೆ ನೀವುಗಳು ಹೋಗ್ತೀರಾ, ನಾಳೆ ನಾನು ಹೋಗ್ತೀನಿ, ಎಲ್ಲರೂ ಒಂದಿನ ಹೋಗಬೇಕು. ಆದರೆ ಏನು ಹೇಳ್ತೀನಿ ಅಂದರೆ, ಇನ್ನೊಬ್ಬರು ಲೈಫ್ ಬಗ್ಗೆ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ನನ್ನ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತು. ನಾನು ನನ್ನ ಸಂತು ಎಷ್ಟು ಚೆನ್ನಾಗಿದ್ದೋ, 4 ವರ್ಷಕ್ಕೆ ಅವನಿಲ್ಲ, ಮದುವೆ ಆದ 4 ವರ್ಷಕ್ಕೆ ಅಂದರೆ ಅದ್ರ ನೋವು ಎಷ್ಟಿರುತ್ತೆ ಅಂತ ನನಗೆ ಗೊತ್ತು. ಇವತ್ತು ನನ್ನ ಮಗುನ ನೋಡ್ಕೊಳಕ್ಕಾಗ್ದಿರೋಷ್ಟು ಯೋಚನೆ ಮಾಡಿ ಯೋಚನೆ ಮಾಡಿ ಇವತ್ತು ನನ್ನ ಹೆಲ್ತ್ನ ಹಾಳಾಗಿದೆ. ಆ ಕಡೆ ಒಂದು ಕಡೆ ಬದುಕಬೇಕು ಅಂತ ಎಷ್ಟೇ ಸ್ಟ್ರಾಂಗಾಗಿ ನಿಂತ್ಕೊಂಡ್ರು ನೆನಪುಗಳು ಬಿಡ್ತಾಯಿಲ್ಲ. ನಾನು ಹೇಳೋದು ಒಂದೇ, ನೀವು ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮ ಮನೆ ಎಲ್ಲ ಕರೆಕ್ಟಾಗಿದೆಯಾ, ನಾವು ಸರಿಯಾಗಿದೆಯಾ ಅನ್ನೋದು ನೋಡ್ಕೊಳ್ಳಿ. ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನಮ್ಮ ಮನೆ ಹೆಣ್ಮಕ್ಳ ಪರಿಸ್ಥಿತಿ ಅನ್ನೋದು ಏನು ಅಂತ ಯೋಚನೆ ಮಾಡ್ಕೊಳ್ಳಿ. ಇಲ್ಲಿ ಯಾರೂ ಶಾಶ್ವತವಾಗಿರೋದಿಲ್ಲ, ಎಲ್ಲರೂ ಒಂದು ಮಣ್ಣಿಗೆ ಹೋಗಲೇಬೇಕು. ನನಗೆ ಗೊತ್ತು ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ. ಟೈಮ್ ಬಂದಾಗ ಉತ್ತರ ಕೊಡ್ತೀನಿ, ಯಾಕಂದರೆ ದುಡುಕಿ ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಅಂತ ಇದ್ದೇ ಇರುತ್ತೆ. ಒಂದು ನೋವಲ್ಲಿದ್ದಾಳೆ ಅಥವಾ ಅವಳು ಹೆಲ್ಪ್ಲೆಸ್ಸು ಅಂತ ಅವಳನ್ನ ಕಡೆಗಣಿಸ್ಬೇಡಿ. ಅವಳಿಗೆ ಏನೂ ಮಾಡೋಕ್ಕಾಗಲ್ಲ ಅಥವಾ ಅವಳಿಗೆ ಯಾರೂ ಸಪೋರ್ಟ್ ಇಲ್ಲ, ಬೇಕಾಗಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ನನಗೆ ನನ್ನ ಮಗಳಿದ್ದಾಳೆ ಸಾಕು ನನಗೆ. ನನ್ನ ಗಂಡನ ನೆನಪುಗಳಿದ್ದಾವೆ, ಅದನ್ನು ಯಾರ ಕೈಯಿಂದನೂ ಕಿತ್ಕೊಳ್ಳೋಕ್ಕಾಗಲ್ಲ ಅಲ್ವ? ನೆನಪುಗಳನ್ನ ಯಾರ ಕೈಯಿಂದಲೂ ಕಿತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸುಲಭನೂ ಅಲ್ಲ. ನೀವೆಲ್ಲನೂ ಕಿತ್ಕೊಬೋದೇನೋ ಅಥವಾ ಎಲ್ಲನೂ ಮಾತಾಡ್ಬೋದೇನೋ ಹಿಂದೆ ಮುಂದೆ ಬೇರೆಯವ್ರ ಮನೆ ಹೆಣ್ಮಕ್ಳ ಬಗ್ಗೆ, ಅವಳು ಹಾಗೆ ಅವಳು ಹಿಂಗೆ ಅವಳು ಸರಿ ಇಲ್ಲ ಅಂತ. ಮೇಲ್ಗಡೆ ದೇವರೊಬ್ಬ ನೋಡ್ತಿರ್ತಾನೆ, ಯಾರು ಏನೇನು ಮಾಡಿದ್ದಾರೆ ಅಂತ ದೇವ್ರಿಗೆ ಗೊತ್ತಿರುತ್ತೆ. ನನ್ನ ಸಂತುಗೆ ಗೊತ್ತು ನಾನೇನು, ನನ್ನ ಹೆಂಡ್ತಿ ಏನು ಅಂತ. ಅಷ್ಟು ಸಾಕು ನನಗೆ. ಬೇರೆಯವರ ಮಾತುಗಳು ನನಗೆ ಬೇಕಾಗಿಲ್ಲ. ನನಗೆ ಪ್ರತಿಯೊಂದು ಗೊತ್ತು. ನನ್ನ ಗಂಡ ಸತ್ತ ದಿನದಿಂದ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ. ಟೈಮ್ ಬರುತ್ತೆ, ನಾನು ಮಾತಾಡಬೇಕಾಗಿಲ್ಲ, ದೇವ್ರು ನೋಡ್ಕೋತಾನೆ. ಯಾರ್ಯಾರು ನನ್ನ ಹಿಂದೆ ಮಾತಾಡಿದ್ದೀರಾ, ನನ್ನ ಬಗ್ಗೆ ಆಗಲಿ ನನ್ನ ಗಂಡನ ಬಗ್ಗೆ ಆಗಲಿ, ದೇವ್ರು ನೋಡ್ಕೋತಾನೆ. ನಿಮ್ಮ ಫ್ಯಾಮಿಲಿ ನೋಡ್ಕೊಳ್ಳಿ ಅಷ್ಟೇ, ಬೇರೆಯವ್ರದ್ದು ಬಗ್ಗೆ ಮಾತಾಡೋಕೆ ಹೋಗಬೇಡಿ. ಇವತ್ತು ನನ್ನ ಗಂಡ ಇಲ್ಲ, ಬಟ್ ಅವ್ರ ಪ್ರೀತಿ ಅವ್ರ ಆಶೀರ್ವಾದ ಯಾವಾಗಲೂ ನನ್ನ ಮಗಳ ಮೇಲಿರುತ್ತೆ. ಕೆಲವೊಂದು ಎಕ್ಸ್ಪೀರಿಯೆನ್ಸು ನನಗಾಗಿದೆ, ಗೊತ್ತು. ಕರ್ಮ ಯಾವತ್ತೂ ಯಾರನ್ನೂ ಬಿಡಲ್ಲ, ಬಂದೇ ಬಂದು ಹೊಡೆಯುತ್ತೆ. ಸೊ ನಾನು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಯಾರಿಗೂ ಏನೂ ಅನ್ಯಾಯ ಮಾಡ್ದೇ ಇಷ್ಟು ಅನುಭವಿಸ್ತಾ ಇದ್ದೀನಿ. ಬಟ್ ಬೇರೆಯವ್ರ ಬಗ್ಗೆ ಮಾತಾಡಿದ್ರೆ ಆ ಕರ್ಮ ನಿಮಗೂ ಬರುತ್ತೆ ಅಂತ ಹೇಳ್ತೀನಿ ಅಷ್ಟೇ. ಇವತ್ತು ನನ್ನ ಗಂಡ ಫಿಸಿಕಲಾಗಿ ಇಲ್ಲದೆ ಇರ್ಬೋದು, ಬಟ್ ಯಾವಾಗಲೂ ಅವ್ರು ಮಾನಸಿಕವಾಗಿ ನನ್ನ ಜೊತೇಲಿ ಇದ್ದೇ ಇರ್ತಾರೆ. ಅದನ್ನು ಯಾರೂ ನನ್ನಿಂದ ದೂರ ಮಾಡೋಕ್ಕಾಗಲ್ಲ. ಆ್ಯಂಡ್ ನೀವು ಹೇಳಬೇಡಿ ಅವ್ಳಿಗೆ ವಯಸ್ಸಿದೆ ಅಥವಾ ಇನ್ನೊಂದು ಮದುವೆ ಆಗ್ತಾಳೆ ಅಥವಾ ಏನೋ ಇನ್ನೊಂದು ಮಾಡ್ತಾಳೆ ಅಂತ. ಅದನ್ನು ಹೇಳೋಕ್ಕೆ ನೀವು ಯಾರೂ ಅಲ್ಲ, ಆ ರೈಟ್ಸ್ ನಿಮಗಿಲ್ಲ. ನನಗೂ ಟೈಮ್ ಬರುತ್ತೆ, ಅವತ್ತು ನಾನು ಮಾತಾಡ್ತೀನಿ, ಅವತ್ತು ನಾನು ಆನ್ಸರ್ ಕೊಡ್ತೀನಿ. ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದನ್ನ ನಿಲ್ಲಿಸಿ, ನಿಮ್ಮನೆ ಹೆಣ್ಮಕ್ಳು ಎಷ್ಟು ಕರೆಕ್ಟಾಗಿದ್ದಾರೆ ಅನ್ನೋದನ್ನ ನೋಡ್ಕೊಳ್ಳಿ. ನನ್ನ ಸಂತನೂ ನೋಡ್ತಿರ್ತಾನೆ, ಯಾಕಂದರೆ ದೇಹಕ್ಕೆ ಸಾವಿದೆ, ಆತ್ಮಕ್ಕೆ ಸಾವಿಲ್ಲ ಅನ್ನೋದನ್ನ ನಾನು ತುಂಬ ನೋಡಿದ್ದೀನಿ. ಯಾಕಂದರೆ ನನ್ನ ಸಂತು ಸತ್ತೋದ್ಮೇಲೂ ಕೂಡ ಗರುಡ ಪುರಾಣದಲ್ಲಿ ಏನು ಹೇಳುತ್ತೆ ಅಥವಾ ಸತ್ತ ಮೇಲೆ ಆತ್ಮ ಏನು ಮಾಡುತ್ತೆ ಅಂತ ಎಲ್ಲನೂ ಗೈಸ್ ಸರ್ಚ್ ಮಾಡಿ ಸರ್ಚ್ ಮಾಡಿ ತಿಳ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಸಂತು ಆತ್ಮ ಎಲ್ಲೋ ಒಂದು ಕಡೆ ನೋಡ್ತಿರುತ್ತೆ, ಅವನು ನೋಡ್ತಿರ್ತಾನೆ ಯಾರ್ಯಾರು ಹೆಂಗೆ ಹೆಂಗೆ, ಅಥವಾ ನನ್ನ ಹೆಂಡತಿ ಏನು ಮಾಡ್ತಿದ್ದಾಳೆ, ನನ್ನ ಹೆಂಡತಿ ಬಗ್ಗೆ ಯಾರು ಏನು ಕೆಟ್ಟ ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಇಲ್ದಿರೋದೆಲ್ಲ ಅಂತ ಅವನಿಗೂ ಗೊತ್ತು ಅಂತ ಹೇಳ್ತೀನಿ. ಫೈನಲಿ ನಾನು ಬೇರೆಯವ್ರ ಮಧ್ಯೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ ಗೈಸ್. ಬಟ್ ಏನು ಮಾಡಲಿ, ನಾವು ಬದುಕ್ತಿರೋದು ಅಂಥ ಜನಗಳ ಮಧ್ಯೆನೇ ಅಂತ ಅಂದಾಗ ತುಂಬ ನೋವಾಗುತ್ತೆ. ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಬೇಕು ನನಗೆ. ಈಗ ಇನ್ನೂ ನಾನು ಸ್ಟ್ರಾಂಗ್ ಆಗೇ ಇಲ್ಲ, ಇನ್ನೂ ಸ್ಟ್ರಾಂಗ್ ಆಗಬೇಕು. ನನ್ನ ಮಗಳಿದ್ದಾಳೆ, ಬದುಕಬೇಕು ಅನ್ನೋ ಒಂದೇ ರೀಸನು ನನ್ನ ಮಗಳಿದ್ದಾಳೆ, ಬದುಕಬೇಕು. ನನ್ನ ಗಂಡಂಗೆ ಅವತ್ತು ಪ್ರಾಮಿಸ್ ಮಾಡಿ ಕಳಿಸಿದ್ದೀನಿ ನಾನು. ಅವನು ಏನೇನು ಆಸೆ ಪಟ್ಟಿದ್ದ ಅದೇ ರೀತಿ ನನ್ನ ಮಗಳನ್ನು ಬೆಳೆಸ್ತೀನಿ ಪ್ರಾಮಿಸ್ ಮಾಡಿ ಕಳಿಸಿದ್ದೀನಿ ನಾನು. ಆಣೆ ಮಾಡಿದ್ದೀನಿ, ನಿನ್ನ ಮೇಲೆ ಆಣೆ ಸಂತು, ನೀನು ಏನೇನು ಅಂದ್ಕೊಂಡಿದ್ದೀಯ ನಾನು ಮಾಡ್ತೀನಿ, ನನ್ನ ಮಗಳನ್ನ ಓದಿಸ್ತೀನಿ ಕಷ್ಟಪಟ್ಟು. ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ತುಂಬ ಆಸೆ ಇತ್ತು. ಹೋದ ಜನವರಿಗೆ ಕರ್ಕೊಂಡೋಗಿದ್ದು, ಬಟ್ ಅವಳಿಗೆ 3 ವರ್ಷ ಆಗೇ ಇರಲಿಲ್ಲ. ಅದಕ್ಕೆ ಡ್ಯಾನ್ಸ್ ಮಾಸ್ಟರ್ಸ್ ಎಲ್ಲ ಒಂದು 3 ವರ್ಷ ತುಂಬಲಿ, ಇನ್ನೂ ಅವಳು 3 ವರ್ಷ ಕಂಪ್ಲೀಟ್ ಆಗಿಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಬಟ್ ನಾವು ಹೇಳೋದು ಅರ್ಥ ಮಾಡ್ಕೋಬೇಕು ಅಂದ್ಬಿಟ್ಟು ಬೇಡ ಅಂದರು. ಎಲ್ಲ ಪ್ರಾಮಿಸ್ ಮಾಡಿದ್ದೀನಿ, ನನಗೆಲ್ಲ ನೆನಪಿದೆ ಸಂತು, ನಾನು ಯಾವುದನ್ನು ಅಷ್ಟು ಬೇಗ ಮರ್ತ್ಕೊಳ್ಳಲ್ಲ. ಅಥವಾ ನೀನು ಸತ್ತೋಗಿ 9 ತಿಂಗಳಾಗ್ಬಿಡ್ತು ಅಂತ ಯಾವುದನ್ನು ಮರ್ತ್ಕೊಳ್ಳಲ್ಲ ಸಂತು. 9 ತಿಂಗಳಲ್ಲ, 9 ವರ್ಷ ಆದ್ರೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಿನ್ನ ರಕ್ತ, ನನ್ನ ಮಗಳು ಬದುಕಿದ್ದಾಳೆ, ನಾನು ಬದುಕಿದ್ದೀನಿ, ನನ್ನ ಮಗಳನ್ನು ನಾನು ಸಾಕ್ತೀನಿ ಅಂತ ಹೇಳ್ತೀನಿ. ಅವತ್ತು ಪ್ರಾಮಿಸ್ ಮಾಡಿರೋದನ್ನ ನಾನು ಸಾಯೋ ಗಂಟನೂ ನಾನು ಮರೆಯಲ್ಲ. ನಾನು ಸಾಯೋ ತನಕ ನನ್ನ ಮಗಳಿಗೋಸ್ಕರನೇ ಬದುಕಬೇಕು ಅಂತಲೇ ಅವತ್ತು ನಿನ್ನನ್ನು ಕಳಿಸ್ಕೊಡ್ಬೇಕಾದ್ರೆ ನಾನು ಡಿಸೈಡ್ ಮಾಡಿದ್ದೀನಿ. ಹೌದು, ಅವಳನ್ನ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು, ಅವಳನ್ನ ಒಂದು ಡ್ಯಾನ್ಸರ್ ಮಾಡಬೇಕು, ಅವಳನ್ನ ಚೆನ್ನಾಗಿ ಓದಿಸ್ಬೇಕು. ಪ್ರತಿಯೊಂದು ನನಗೆ ನೆನಪಿದೆ. ನೀನು ಏನೇನು ಮಾಡಬೇಕು ಅಂದ್ಕೊಂಡಿದ್ದೀಯ ಅದನ್ನೆಲ್ಲ ನಾನು ಮಾಡಬೇಕು. ಅದನ್ನು ಮಾಡೋಕ್ಕೆ ನನಗೆ ಶಕ್ತಿ ಬೇಕು ಸಂತು, ಆ ಶಕ್ತಿ ನೀನೇ ನನಗೆ ಕೊಡಬೇಕು. ಕೆಲವೊಂದನ್ನು ತಿಳಿಸ್ಕೊಡ್ತಾ ಇದ್ದಾರೆ ಸಂತು ಅವರು, ನಾನು ಏನು ಮಾಡಬೇಕು ಏನು ಅಂತ.
ಯಾಕಂದರೆ ಸೋಲು ನಾವು ಯಾರು ತುಂಬ ಇಷ್ಟಪಡ್ತೀವಿ ಅವರು ನಮ್ಗೆ ಯಾವ್ದಾದ್ರು ಒಂದು ರೀತಿಲಿ ಕನೆಕ್ಟ್ ಆಗ್ತಾರೆ. ಹೌದು, ಅದು ಲಕ್ಷ್ಮೀ ಸಿಸ್ಟರ್ ಅವರು ವ್ಲಾಗಲ್ಲಿ ಹೇಳಿದ್ದಾರೆ, ಅದು ಕರೆಕ್ಟು. ಯಾಕಂದರೆ ನನಗೂ ಕೆಲವೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ. ನಾನು ಯಾವತ್ತೂ ನನ್ನ ಸಂತನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಇದು ಕೆಲವೊಬ್ರಿಗೆ ನನ್ನ ಹಿಂದೆ ಮುಂದೆ ಮಾತಾಡ್ತಾರಲ್ವ ನೋಡಿ, ಅದಕ್ಕೆ ಈ ವ್ಲಾಗ್ ಮೂಲಕ ಉತ್ತರ ಕೊಡ್ತಿದ್ದೀನಿ. ನಿಮ್ಮ ಮನಸ್ಥಿತಿನ ನಿಮ್ಮ ಹತ್ರನೇ ಇಟ್ಕೊಳ್ಳಿ, ಬೇರೆಯವ್ರಿಗೆ ಬೇರೆಯವ್ರ ಇದಕ್ಕೆ ತುಂಬಕ್ಕೆ ಹೋಗಬೇಡಿ ಮನಸ್ಥಿತಿನ. ನಿಮ್ಮಲ್ಲಿ ಏನಿದೆ ಅದು ನಿಮ್ಮನ್ನೇ ತಿನ್ನುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಂತು ಇಲ್ಲಿದ್ದಿದ್ರೆ ಮರಿಬೋದಾಗಿತ್ತು, ಅವನು ಇಲ್ಲಿಲ್ಲ, ಇಲ್ಲಿದ್ದಾನೆ. ಅಷ್ಟು ಸುಲಭವಾಗಿ ಮರೆಯೋಕ್ಕಾಗಲ್ಲ. ಮರೆಯೋಂಥ ಹೆಣ್ಮಕ್ಳು ಅಲ್ಲ ನಾವು. ಅಂಥ ಏನೋ ಅಂಥ ಮನೆತನದಲ್ಲಿ ಬೆಳೆದು ಬಂದಿಲ್ಲ, ಅಂಥ ಮನೇಲಿ ಬೆಳೆದು ಬಂದಿಲ್ಲ. ಅಯ್ಯೋ ನಾವು ಒಳ್ಳೆಯ ಕುಟುಂಬದಲ್ಲಿ ಬೆಳೆದು ಬಂದಿರೋರು. ಮಾನ ಮರ್ಯಾದೆಗೆ ಇವತ್ತಿಗೂ ಅಂಜ್ತೀವಿ. ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾರೇ ಆಗಲಿ, ಅಕ್ಕಪಕ್ಕದವರೇ ಆಗಲಿ, ಯಾವ ಊರವರೇ ಆಗಲಿ, ನನ್ನ ಬಗ್ಗೆ ಮಾತಾಡೋ ಅಂಥ ರೈಟ್ಸ್ ನಿಮಗಿಲ್ಲ. ನನ್ನ ಬಗ್ಗೆ ಮಾತಾಡಲೂಬೇಡಿ. ಯಾಕಂದರೆ ಟೈಮ್ ಹೀಗೆ ಇರಲ್ಲ, ನಿಮಗೂ ಬರುತ್ತೆ ಟೈಮು. ಸೊ ಅವತ್ತು ನಿಮಗೆ ಗೊತ್ತಾಗುತ್ತೆ ನನ್ನ ಪೇಯ್ನ್ ಏನು, ನನ್ನ ನೋವೇನು ಅನ್ನೋದು. ಸೊ ಗೈಸ್, ನನ್ನ ಸಂತು ಬರ್ಡೇ ಇವತ್ತು. ಕೆಲವೊಬ್ರು ಉತ್ತರ ಕೊಡಬೇಕಿತ್ತು ನನ್ನ ಹಿಂದೆ ಮಾತಾಡೋಂತಹ ವ್ಯಕ್ತಿಗಳಿಗೆ, ಈ ವ್ಲಾಗ್ ಮೂಲಕ ಕೊಟ್ಟಿದ್ದೀನಿ. ಹಾಗೆ ನನ್ನ ಸಂತು ಕೂಡ ನೋಡ್ತಿರ್ತಾನೆ, ಯಾರು ಹೆಂಗೆ ಹೆಂಗೆ ಅಂತ ನನ್ನ ಸಂತುಗೂ ಗೊತ್ತಾಗಿರುತ್ತೆ. ಆತ್ಮಕ್ಕೆ ಸಾವಿಲ್ಲ, ನನ್ನ ಸಂತು ಆತ್ಮ ಇಲ್ಲೇ ಎಲ್ಲೋ ಒಂದು ಕಡೆ ಇರುತ್ತೆ. ಅವನು ನೋಡ್ತಿರ್ತಾನೆ, ಅವನು ಬೇಜಾರು ಮಾಡ್ಕೊತಿರ್ತಾನೆ. ನನ್ನ ಮಗಳು ವಿಶ್ ಮಾಡ್ತೀನಿ ಅಪ್ಪಂಗೆ ಅಂತಿದ್ಲು, ಅವಳು ಅಂಗನವಾಡಿಗೆ ಹೋದ್ಲು. ಅವಳು ಅಂಗನವಾಡಿಗೆ ಕಳಿಸಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ನನ್ನ ಸಂತಂಗೆ ಏನಾಯಿತು ಅಂತ ಹೇಳಬೇಕು ಅಂತ ವ್ಲಾಗ್ ಮಾಡೋಣ ಅನ್ಕೋತೀನಿ, ಬಟ್ ಅಷ್ಟು ಧೈರ್ಯ ಇಲ್ಲ ನನಗೆ. ಆ ವಿಚಾರನ ಹೇಳೋಕ್ಕೆ ಇಟ್ಕೊಂಡು ನನಗೆ ಹಾರ್ಟು ಫುಲ್ಲು ಫಾಸ್ಟಾಗಿ ಹೊಡ್ಕೊಬಿಡುತ್ತೆ. ನನಗೆ ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ಅದಕ್ಕೆ ನಾನು ಆ ವ್ಲಾಗ್ನ ಮಾಡೋಕ್ಕಾಗ್ತಿಲ್ಲ. ತುಂಬ ಜನ ಕೇಳ್ತಿದ್ದೀರಾ ಅಣ್ಣಂಗೆ ಏನಾಯಿತು, ಅಣ್ಣಂಗೆ ಏನಾಯಿತು ಅಂತ. ಹೇಳ್ತೀನಿ, ಬಟ್ ಟೈಮ್ ಬೇಕು ನನಗೆ. ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಆ ವಿಚಾರ ಮಾತಾಡೋಷ್ಟು ಆಗಲ್ಲ ಅಂತ ನಾನು ಅದನ್ನು ವ್ಲಾಗ್ನ ಅವಾಯ್ಡ್ ಮಾಡ್ತಾಯಿದ್ದೀನಿ. ಮಾಡ್ತೀನಿ, ಆನ್ಸರ್ ಮಾಡ್ತೀನಿ. Thank you so much ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಿದ್ದೀರಾ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you guys, thank you so much.